ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಚಾನಲ್ದ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲೆಲ್ಲ ಗಿಡ ಮರ ಬಳ್ಳಿಗಳೆಲ್ಲ ಇದೆ. ಅದರಲ್ಲೂ ಅನೇಕ ರೀತಿ ಎಂಥ ಎಂಥ ಕಾಯಿಲೆ ಇರಲಿ ಅದನ್ನು ವಾಸಿ ಮಾಡೋ ಶಕ್ತಿ ಈ ಗಿಡ ಮರ ಬಳ್ಳಿಗಿದೆ. ಅದೇ ಒಂದು ರಾಸಾಯನಿಕ ಇಂಥದ್ರಲ್ಲಿಲ್ಲ. ಅದು ಏನಪ್ಪ ಅಂದರೆ ಶಮನ ಆಗುತ್ತೆ, ಮತ್ತೆ ಬರ್ತದೆ. ಆದರೆ ಈ ಗಿಡ ಮರ ಬಳ್ಳಿಯನ್ನು ನಾವು ಸೇವನೆ ಮಾಡ್ತಾ ಬಂದರೆ ಏನಾಗುತ್ತೆ ಗೊತ್ತಾ? ಅದು ಶಾಶ್ವತ, ಅದರ ಬೇರು ಸಮೇತ ಕಿತ್ತು ಬಿಸಾಕೋ ಶಕ್ತಿ ಈ ಗಿಡ ಮರ ಬಳ್ಳಿಗಿದೆ ಸ್ನೇಹಿತರೆ. ಇಂತಹ ಒಂದು ದಿವ್ಯ ಔಷಧಿನ ನಾವು ಬಿಟ್ಟು ನಾವು ರಾಸಾಯನಿಕ ಮೊರೋಗಿ ಮತ್ತೆ ಮತ್ತೆ ಕಾಯಿಲೆಗಳನ್ನ ತರಿಸ್ಕೊತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಪಾರ್ಶ್ವವಾಯು ಅಂತಾರೆ. ಪಾರ್ಶ್ವವಾಯು ಇದ್ದವರು ಇದರ ಹೆಸರು ವಾಮಿಂಟ, ವಾವಿಂಟ ಅಂತ ಕರೀತಾರೆ. ನೋಡಿ, ಇದು ಸಾಸಿವೆ ಥರ ಇದೆ ಇದು ಕಾಯಿ. ಇದೇನಪ್ಪ ಅಂದರೆ ಬೀಜ, ಸೇಮ್ ಸಾಸಿವೆ ಬೀಜ ಥರ ಇದೆ ಇದು. ಏನಪ್ಪ ಅಂದರೆ ಈ ಸೊಪ್ಪನ್ನು ಆಗಾಗ ವರ್ಷಕ್ಕೊಂದು 5-6 ಸರ್ತಿ ನಾವು ಸೇವಿಸ್ತಾ ಬಂದರೆ, ಅಂದರೆ ಪಲ್ಯವಾಗಿ, ಪಲ್ಯದ ಮುಖಾಂತರ ಸೇವಿಸ್ತಾ ಬಂದರೆ ಸ್ನೇಹಿತರೆ, ಮುಂದೆ ನಮಗೆ ಆ ಒಂದು ಕಾಯಿಲೆ ಬರಲ್ಲ. ಯಾವುದು? ಪಾರ್ಶ್ವವಾಯು. ಪಾರ್ಶ್ವವಾಯು ಅಂದರೆ ಗೊತ್ತಾ, ಭಾರಿ ಕಷ್ಟ. ಒಂದು ಕಾಲು ಒಂದು ಕೈಯು ಬಿದ್ದೋಗೋದು, ಮೂತಿ ಒಂಥರ ಸೊಟ್ಟಗಾಗೋದು, ಮಾತು ಬರಲ್ಲ ಇತ್ಯಾದಿಗಳೆಲ್ಲ ಶುರುವಾಗ್ತದೆ. ಆದರೆ ಅದನ್ನು ನಿವಾರಣೆ ಶಕ್ತಿ ಈ ಒಂದು ವಾಮಿಂಟ್. ಆದರೆ ಇದು ಹೂವಲ್ಲ, ಬಿಳಿ ಹೂವು ಬರ್ತದೆ ಅದು. ಇದು ಅಷ್ಟು ಎಫೆಕ್ಟ್ ಇರಲ್ಲ, ಬಿಳಿ ಹೂವು ಬರ್ತದೆ ಅದರಲ್ಲಿ ಜಾಸ್ತಿ ಎಫೆಕ್ಟ್ ಇದೆ, ಜಾಸ್ತಿ ಇದಾಗುತ್ತೆ. ಸ್ನೇಹಿತರೆ, ಇಂತಹ ಪ್ರಕೃತಿ ಸಿಕ್ಕುವಂತಹ ಅನೇಕ ಗಿಡ ಮರ ಬಳ್ಳಿಗಳಿಂದ ನಾವು ನಮ್ಮ ಒಂದು ಕಾಯಿಲೆಗಳನ್ನು, ನಾವು ತಿನ್ನೋ ಆಹಾರ ನಮ್ಮನ್ನು ಅಮ್ಮ ಅಂತ ಹೇಳ್ಬೋದು, ಕಾಯಿಲೆಗಳನ್ನು ತೊಲಗಿಸ್ಬೋದು, ಓಡಿಸ್ಬೋದು. ಇದು ಆಗಾಗ ಪಲ್ಯವಾಗಿ, ಪಲ್ಯ ರೂಪದಲ್ಲಾಗಿ, ಯಾವುದೋ ರೂಪದಲ್ಲಿ ಸೇವನೆ ಮಾಡ್ತಾ ಬಂದರೆ ನಮಗೆ ಅದು ಮುಂದೆ ಬರಲ್ಲ. ಮತ್ತು ಇದನ್ನು ಟ್ರೀಟ್ಮೆಂಟ್ ಅಂಥವರಿದ್ದರೆ ಅಂತಹ ಒಂದು ಸಮಯದಲ್ಲಿ ಬಂದಾಗ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಕೆಲವಿದೆ, ಅವೆಲ್ಲ ಹಾಕಿ ಸೇವನೆ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಇದು ಮಾಡಿ. ನಮಸ್ಕಾರ ಸ್ನೇಹಿತರೆ.